Jagalur taluk ಸಮಗ್ರ ನೀರಾವರಿಗಾಗಿ ಇದೇ ಏಪ್ರಿಲ್ 13ರಂದು ಶನಿವಾರ ಭದ್ರಾ ಮೇಲ್ದಂಡೆ ನೀರಾವರಿ ಹೋರಾಟ ಸಮಿತಿ ಹಾಗೂ ವಿವಿಧ ಸಂಘ ಸಂಸ್ಥೆ ವತಿಯಿಂದ ಸ್ವಯಂ ಪ್ರೇರಿತ ಬಂದ್ಗೆ ಕರೆ ನೀಡಲಾಗಿದೆ ಎಂದು ಪಟ್ಟಣದ ಹಳೆಯ ಕ್ಲಬ್ನಲ್ಲಿ ಭದ್ರಾ ಮೇಲ್ದಂಡೆ ನೀರಾವರಿ ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ವಕೀಲ ಆರ್ ಓಬಳೇಶ್ ಅವರು ಸುದ್ದಿಗೋಷ್ಠಿ ಮೂಲಕ ಕರೆ ನೀಡಿದ್ದಾರೆ. ಇದೇ ವೇಳೆ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಶೀಘ್ರ ಭದ್ರಾ ಮೇಲ್ದಂಡೆ ಅನುಷ್ಠಾನ, 57 ಕೆರೆ ತುಂಬಿಸುವ ಸಮಗ್ರ ನೀರಾವರಿ ಯೋಜನೆ ಜಾರಿಗೆ ಒತ್ತಾಯಿಸಿ ಇದೇ ಏಪ್ರಿಲ್ 13ರಂದು ಕರೆ ನೀಡುವ ಸ್ವಯಂ ಪ್ರೇರಿತ ಜಗಳೂರು ಬಂದ್ಗೆ ಸಾರ್ವಜನಿಕರು, ರೈತರು, ವರ್ತಕರು, ಜನಪ್ರತಿನಿಧಿಗಳು ಕೈ ಜೋಡಿಸಬೇಕು ಎಂದು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸಮಿತಿಯ ಮುಖಂಡರಾದ ಯಾದವರೆಡ್ಡಿ, ವಾಲಿಬಾಲ್ ತಿಮ್ಮಾರೆಡ್ಡಿ, ಪ್ರಾಂಶುಪಾಲ್ ಎಡಿ ನಾಗಲಿಂಗಪ್ಪ, ಅನ್ವರ್ ಸಾಬ್, ನಾಗೇಂದ್ರ ರೆಡ್ಡಿ, ಹಿರಿಯ ಸಾಹಿತಿ ಸಂಗೇನಹಳ್ಳಿ ಅಶೋಕ್ ಕುಮಾರ್, ಹಿರಿಯ ಪತ್ರಕರ್ತ ಗುರುಮೂರ್ತಿ, ಎನ್ಎಸ್ ರಾಜು, ವಕೀಲ ಸಣ್ಣ ಒಬ್ಬಯ್ಯ, ಸತ್ಯಮೂರ್ತಿ, ಬೋಸಣ್ಣ, ಅನಂತರಾಜ್, ಮಹಾಲಿಂಗಪ್ಪ ಜೆ, ಸೂರಲಿಂಗಪ್ಪ, ಎಸ್ಆರ್ ಇಂದ್ರ, ಚೌಡಮ್ಮ, ರೇಖಾ ಶಂಭುಲಿಂಗಪ್ಪ, ವಾಣಿ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಯ ಮುಖಂಡರು, ಹೋರಾಟಗಾರರು ಮತ್ತಿತರರಿದ್ದರು.
ಜಗಳೂರು ತಾಲೂಕಿನ ನಾಗರಿಕರೇ, ರೈತ ಬಾಂಧವರೇ, ಕಾರ್ಮಿಕರೇ ಹಾಗೂ ವಿದ್ಯಾರ್ಥಿ ಯುವಜನರೇ, ಮಹಿಳೆಯರೇ, ಈಗಾಗಲೇ ನಾವು ಜಗಳೂರು ತಾಲೂಕು ಬಂದನ್ನು 13ನೇ ತಾರೀಕು ಶನಿವಾರ, ಇದೇ 13ನೇ ತಾರೀಕು ಶನಿವಾರ ಬಂದ್ ಕರೆದಿದ್ದೀವಿ. ಆ ಒಂದು ಬಂದಲ್ಲಿ ಅವತ್ತಿನ ದಿನ ಎಲ್ಲ ವರ್ತಕರ ಸಂಘ, ಹೋಟೆಲ್ ಮಾಲೀಕರ ಸಂಘ, ಬೀದಿ ಬದಿ ವ್ಯಾಪಾರಿಗಳ ಸಂಘ, ಅದೇ ರೀತಿ ಏನು ಸಣ್ಣ ಸಣ್ಣ ಕ್ರೀಡಾ ಅಂಗಡಿಗಳು ಎಲ್ಲರೂ ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲಿಸಿ ಅವರೇ ಸ್ವಯಂ ಪ್ರೇರಿತವಾಗಿ ಬಂದನ್ನು ಮಾಡ್ತಿದ್ದಾರೆ. ಅದೇ ರೀತಿ ಬಸ್ ಮಾಲೀಕರ ಸಂಘ ಮತ್ತು ಏಜೆಂಟ್ಗಳ ಸಂಘ, ಆಟೋ ಚಾಲಕರ ಸಂಘ, ಈ ಮತ್ತೆ ಇನ್ನಿತರೆ ಹಲವಾರು ಸಂಘಗಳು ಅವತ್ತು ಏನು ಈ ಹೋರಾಟಕ್ಕೆ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡ್ಕೊಂಡು ನಮ್ಮ ತಾಲೂಕಿಗೆ ಸಮಗ್ರವಾಗಿ ನೀರು ಬೇಕು, ಆ ಒಂದು ನೀರು ಬಂದರೆ ನಮ್ಮೆಲ್ಲರ ಅಭಿವೃದ್ಧಿ ಆಗುತ್ತೆ ಅಂತೇಳಿ ಇಡೀ ನಗರದ ಎಲ್ಲ ವರ್ತಕರು, ಹೋಟೆಲ್ ಮಾಲೀಕರು ಈ ಎಲ್ಲರೂ ಕೂಡ ಬಂದ್ ಮಾಡ್ತೀವಿ, ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡ್ತೀವಿ ಅಂತ ಈಗಾಗಲೇ ಹೇಳಿದ್ದಾರೆ. ಅವರ ಒಂದು ಸ್ವಯಂ ಪ್ರೇರಿತ ಶಾಂತಿಯುತ ಬಂದ್ನಿಂದಾಗಿ ಈ ಒಂದು ಬಂದ್ ಯಶಸ್ವಿ ಆಗುತ್ತೆ. ತಾವೆಲ್ಲರೂ ಕೂಡ ಭಾಗವಹಿಸಬೇಕಂತ ಕೇಳ್ಕೊಳ್ಳಿ. ಈಗ ನಾವು ಏನು ಸಾರಿಗೆ ಬಸ್ಸು, ಖಾಸಗಿ ಬಸ್ನವರು ಈಗಾಗಲೇ ಬೆಂಬಲಿಸಿದ್ದಾರೆ. ಸಾರಿಗೆ ಬಸ್ಗೂ ಕೂಡ ನಾವು ಅಪೀಲ್ ಮಾಡ್ತೀವಿ, ನಾವು ಈ ಒಂದು ಬಂದ್ಗೆ ನೀವು ಕೂಡ ನಮಗೆ ಸಹಕಾರ ಕೊಡಬೇಕು, ಬೆಂಬಲಿಸಬೇಕು. ಅವತ್ತಿನ ದಿನ ಜಗಳೂರು ಬಂದಾಗಿರುತ್ತೆ ಅಂತೇಳಿ ಅವರು ಕೂಡ ನಾವು ನಮ್ಮ ಬಂದ್ಗೆ ಸಹಕರಿಸಬೇಕಂತ ಕೇಳ್ಕೊಳ್ತೀವಿ.
ಹಂಗೆ ದಾಖಲಾಗಬೇಕು, ಸರ್ಕಾರಕ್ಕೆ ಗಮನ ಹೋಗ್ಬೇಕು, ಯಾಕೆ ಬಂದ್ ಮಾಡಿದ್ದಾರೆ ಜನ ಅಂತ. ಒಂದು ನರಪಳೆ ಕೂಡ ಅವತ್ತು ಅಂಗಡಿಯಲ್ಲಿ, ಅಂಗಡಿ ಅಲ್ಲ ಎಲ್ಲೂ ಕೂಡ ಬಾಗಿಲು ತೆಗಿಬಾರ್ದಂಗೆ ಮನವೊಲಿಸ್ಬೇಕು. ನಾವೇನು ಮಾಡೋಕ್ಕಾಗಲ್ಲ, ನಾವು ಕೇಳೋದು ಜನಗಳನ್ನೆಲ್ಲ ಮನವೊಲಿಸೋದು ನಾವೆಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ನೀರಿನ ಸಮಸ್ಯೆ ಏನಂತ ಭಾಳ ಚೆನ್ನಾಗಿ ಗೊತ್ತಿದೆ. ಈಗಾಗಲೇ ಒಂದ್ಸರಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಜಗಳೂರು ಸ್ಥಿತಿ ಏನಾಗಿದೆ ಅನ್ನೋದ್ರ ಬಗ್ಗೆ ಇತಿಹಾಸ ದಾಖಲಾಗಿದೆ. ಮುನ್ಸಿಪಾಲ್ಟಿ, ಇದೇ ಮುನ್ಸಿಪಾಲ್ಟಿ ಕಿತ್ತಾಕಿದ್ರು ಒಂದ್ಸರಿ.
ಒಂದಿಷ್ಟು TMC ನೀರೇನಾದರೂ ಅಲೋಕೇಶನ್ ಆಗಿದೆ ಅನ್ನೋದಾದ್ರೆ ನಮ್ಮೆಲ್ಲ ಗೆಳೆಯರ ಪ್ರಯತ್ನದ ಫಲ ಅಂತ ನಾವು ನೀವು ಎಲ್ಲರೂ ಈಗಾಗಲೇ ಮನಗಂಡಿದ್ದೀವಿ. ಹೀಗಾಗಿ ಜಗಳೂರು ತಾಲೂಕನ್ನ ಸಮಗ್ರವಾಗಿ ನೀರಾವರಿಗೆ ಒಳಪಡಿಸೋದಿದೆಯಲ್ಲ, ಇದೊಂದು ದೀರ್ಘ ಪಯಣ ಇದೆ. ಅದಕ್ಕೆ ನಾನು ಈ ಹಿಂದೆ ನಡೆದಿರುವಂತ ಎಲ್ಲಾ ಚಳುವಳಿಗಳು ಪ್ರಥಮ ಹೆಜ್ಜೆ, 10ನೇ ಹೆಜ್ಜೆ, 100ನೇ ಹೆಜ್ಜೆ, 1000 ಹೆಜ್ಜೆ ಈಗೆಲ್ಲ ಆಗಿ ಇಲ್ಲಿವರೆಗೂ ಬಂದು ನಿಂತಿದ್ದೀವಿ. ಇನ್ನು ಕೋಟ್ಯಾಂತರ ಹೆಜ್ಜೆಗಳನ್ನು ನಾವು ಕ್ರಮಿಸಬೇಕಾದಂತ ಅಗತ್ಯ ಇದೆ. ಈ ಚಳವಳಿಗೆ ರೈತರು, ವಿದ್ಯಾರ್ಥಿಗಳು, ಯುವಜನರು, ಮಹಿಳೆಯರು, ಎಲ್ಲ ವರ್ಗದ ದುಡಿಯುವ ಜನ ಭಾಗವಹಿಸಬೇಕಾದಂತ ಅಗತ್ಯ ಇದೆ. ಯಾರು ಕೂಡ ನಿರಾಶರಾಗಬೇಕಾದಂತ ಅಗತ್ಯ ಇಲ್ಲ. ಇದರಲ್ಲಿ ನಮ್ಗೆಲ್ಲರಿಗೂ ಕೂಡ ಒಂದು ಹೋರಾಟ ಮಾಡುವಂತಹ, ಬಡಿದಾಡುವಂತಹ, ಗರ್ಜಿಸುವಂತಹ ಎಲ್ಲ ಶಕ್ತಿ ಇದೆ. ನಮ್ಮ ಕಾಲಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟಾಗ್ಲಿ. ಬಂದ್ಗೆ ಈಗೆಲ್ಲರೂ ಪೂರ್ವ ತಯಾರಿ ನಡೀತಾ ಇದೆ. ಈ ಬಂದ್ಗೆ ಚಿತ್ರದುರ್ಗದಿಂದ, ಮೊಳಕಾಲ್ಮೂರಿಂದ, ನಾಯಕನಹಟ್ಟಿಯಿಂದ, ದಾವಣಗೆರೆಯಿಂದ ಎಲ್ಲ ರೈತ ಮುಖಂಡರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಪಕ್ಕದ ಕೂಡ್ಲಿಗಿ ತಾಲೂಕಿನ ರೈತರು ಕೂಡ ಈ ಬಂದ್ಗೆ ಬರ್ತಾ ಇದ್ದಾರೆ. ಇದು ಸ್ವಯಂ ಪ್ರೇರಿತ ಮತ್ತು ಶಾಂತಿಯುತ. ಅದಷ್ಟೇ ಅಲ್ಲದೆ ಇದೊಂದು ಸಾಂಸ್ಕೃತಿಕ ಬಂದ್ ಆಗಲಿದೆ ಅನ್ನುವಂತಹ ಅಭಿಪ್ರಾಯವನ್ನ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ. ಅದರ ಬಗ್ಗೆ ಅನುಮಾನ ಇಲ್ಲ. ಪತ್ರಕರ್ತರಾದಂಥವ್ರು ನೀವೆಲ್ಲರೂ ಕೂಡ ನಾವು ಶಾಂತಿಯುತವಾಗಿ ಮತ್ತು ಸ್ವಯಂ ಪ್ರೇರಿತವಾಗಿ ಬಂದ್ ನಡೆಯುತ್ತೆ ಅನ್ನೋದನ್ನ ಎಲ್ಲರೂ ಮನ್ಕೊಂಡಿದ್ದಾರೆ.